ಬೇಕೇ ಬೇಕು, ಬೇಕೇ ಬೇಕು, ಅಯ್ಯೋ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲೂ ಹೋಗಂಗಿಲ್ಲ, ನಾವು ಆಫೀಸ್ ಬಿಟ್ಟು ಹೋಗಂಗಿಲ್ಲ, ಮನೆ ಬಿಟ್ಟು ಹೋಗಂಗಿಲ್ಲ. ನಮ್ಮನ್ನ ಬಂಧಿಸ್ತಾ ಇದ್ದಾರೆ. ನಾವಿಲ್ಲಿ ಬಂದಿದ್ದಷ್ಟೇ. ಹೇಗೆ ಬಂದ್ ನಡೀತಾ ಇದೆ, ಏನ್ ನಡೀತಾ ಇದೆ ಅಂತ ನೋಡಕ್ ಬಂದ್ರೆ ನಮ್ಮನ್ನ ತೆಗೆದು ಬಸ್ಸಿಗೆ ತುಂಬ್ತಾ ಇದ್ದಾರೆ. ನಮ್ಮನ್ನ ತೆಗೆದು ಬಸ್ಸಿಗೆ ತುಂಬ್ತಾ ಇದ್ದಾರೆ. ತುಂಬಬೇಕಾಗಿದ್ದು ನಮ್ಮನ್ನಲ್ಲ, ಮರಾಠಿಗರನ್ನ, ಮರಾಠಿ ಪುಂಡ್ರನ್ನ ತುಂಬಬೇಕಾಗಿದ್ದು ನಮ್ಮನ್ನ ತುಂಬ್ತಾ ಇದ್ದಾರೆ. ಒಬ್ಬ ಚಾಲಕನ ಮೇಲೆ ಹಲ್ಲೆ ನಡೀತದೆ, ಅದನ್ನ ಕೇಳೋ ಪ್ರಶ್ನೆ ಕೇಳುವ ಹಕ್ಕು ನಮ್ಮ ಸರ್ಕಾರಕ್ಕಿಲ್ಲ, ಆ ತಾಕತ್ತು ನಮ್ಮ ಸರ್ಕಾರಕ್ಕಿಲ್ಲ. ಇವತ್ತು ಹಿರಿಯ ಹೋರಾಟಗಾರರಾದಂತ ವಾಟಾಳ್ ನಾಗರಾಜ್ ಅವರು ಕರ್ನಾಟಕ ಬಂದಿಗೆ ಬೆಂಬಲ, ಕರ್ನಾಟಕ ಬಂದಿಗೆ ಕರೆಯನ್ನ ನೀಡಿದ್ದಾರೆ. ಇವರು ನಮ್ಮನ್ನ ಹತ್ತಿಕ್ಕುವಂತ ಕೆಲಸ ಮಾಡ್ತಾ ಇದ್ದಾರೆ. ಸರ್ಕಾರ ಇಷ್ಟು ಕೆಳ ರೀತಿಯಲ್ಲಿ ನಡ್ಕೊಂಡಿರೋದು ಇದೇ ಪ್ರಥಮ. ಇಷ್ಟು ಕೆಳಮಟ್ಟದಲ್ಲಿ ನಡ್ಕೊತಾ ಇದೆ. ನಾವು ಯಾವುದೇ ಕಾರಣಕ್ಕೂ ನಮ್ಮ ಹೋರಾಟ ಬಿಡಲ್ಲ, ಹೋರಾಟವನ್ನು ಯಾವ ಕಾರಣಕ್ಕೂ ಕೂಡ ನಾವು ಬಿಡಲ್ಲ. ಇದನ್ನ ಖಂಡಿತವಾಗಿ ಖಂಡಿಸ್ತೇವೆ. ಸರ್ಕಾರ ಮಾಡ್ತಾ ಇರೋದು, ಸರ್ಕಾರ ಕರ್ನಾಟಕದ ವಿರೋಧಿ.